ಹಿಂದೂ ಸಂಸ್ಕೃತಿಯನ್ನು ಉಳಿಸಿದಂಥ ಮಹಾನುಭಾವರು ವಿವೇಕಾನಂದರು. ಇಂಥ ಮಹಾನುಭಾವರ ಈ ಆಶ್ರಮದಲ್ಲಿ ನಮಗೆ ಹಾಡಲಿಕ್ಕೆ ಅವಕಾಶ ಕೊಟ್ಟದ್ದು ಒಂದು ಸುದೈವ ಅಂತ ನಾನು ತಿಳ್ಕೊತೀನಿ. ಆವಾಗ ಏನಾಯಿತು ಅಂತಂದರೆ, ಪ್ರಸನ್ನ ವೆಂಕಟದಾಸರು ಬಾಗಲಕೋಟೆ ಬಂದ ಮೇಲೆ ಇಡೀ ಬಾಗಲಕೋಟೆ ಜನ ಸಂಭ್ರಮದಿಂದ ಹಬ್ಬ ಆಚರಣೆ ಮಾಡಿದಾಗ ಮಾಡಿದರು. ಬಾಗಲಕೋಟೆಯ ಪ್ರಾಂತವನ್ನು ಅವರ ಕಾಲದಲ್ಲಿ ಮಹಾರಾಷ್ಟ್ರದ ರಾಜಮಂತಂದವರು ಆಳ್ತಾ ಇದ್ರು. ಪೇಶ್ವೆ ಮಂತಂದವರು, ಎರಡನೇ ಬಾಜಿರಾವ್ ಪೇಶ್ವೆ ಬಾಗಲಕೋಟೆಗೆ ಬಂದಿದ್ದ. ದಾಸರ ಕೀರ್ತಿಯನ್ನು ಕೇಳಿ ಅವ್ರು ನೋಡಬೇಕು ಅಂತ ತನ್ನ ಸೇವಕನನ್ನು ಕೊಟ್ಟು ಕಳಿಸಿದ. ಅದು ಯಾರೋ ಪ್ರಸನ್ನ ವೆಂಕಟದಾಸ ಅಂತಿದ್ದಾನಂತ, ನಾನು ಭೇಟಿ ಆಗ್ಲಿಕ್ಕೆ ಹೇಳ್ರಿ ಅಂತ. ಅವ ಕರ್ಲಿಕ್ಕೆ ಬಂದಾಗ ಇವರು ದೇವ್ರ ಪೂಜೆ ಮಾಡ್ತಾ ಇದ್ರು. ಅವ ಬಂದು ಕರೆದ, ನಮ್ಮ ಪೇಶ್ವೆ ಸಾಹೇಬರು ನಿಮ್ಮನ್ನು ಕರೀತಾರೆ ಬರ್ರಿ. ಅವ್ರು ಹೇಳಿದ್ರು, ಈ ಪೇಶ್ವೆ ಬಿಟ್ಟರೆ ಆ ಪೇಶ್ವೆನ ಹತ್ರ ಬರ್ತೀನಿ ಅಂತ ಹೇಳಿ. ಅವನಿಗೊಂದು ತಿಳಿಲೇ ಇಲ್ಲ. ಅಲ್ಲಿ ಹೋಗಿ ಹೇಳ್ದ, ಬರೀ ಅವ್ರ ಪೇಶ್ವೆ ಬೇರೆ ಇದ್ದಾನಂತ್ರಿ, ಬಿಟ್ಟರೆ ಬರ್ತಾನಂತ ಹೇಳಿ. ಯಾರು ನಮ್ಗಿಂತ ದೊಡ್ಡ ಪೇಶ್ವೆ ಯಾರು ನೋಡೇ ಬಿಡ್ಬೇಕಂತ ನನ್ನ ಪರ್ಸನಲ್ ಸೆಕ್ರೆಟರಿನ ಕೊಟ್ಟು ಕಳಿಸಿದ. ಪರ್ಸನಲ್ ಸೆಕ್ರೆಟರಿ ಬ್ರಾಹ್ಮಣ, ಭಾರಿ ಬುದ್ಧಿವಂತ, ಅವಾಗಲೇ ಸ್ಟೆನೋಗ್ರಾಫರ್ ಕೆಲಸ ಮಾಡ್ತಿದ್ದವ. ಪೇಶ್ವೆ ಸಾಹೇಬ್ರು ಏನು ಹೇಳ್ತಾರೆ ಅಲ್ಲಿಂದಲೇ ವೇಗವಾಗಿ ಬರೆದು ಕೊಟ್ಟು ಬಿಡ್ತಿದ್ದ. ಅವನು ವೇಗವಾಗಿ ಬರೆಯೋದನ್ನು ಮೆಚ್ಚಿ ಅವನಿಗೆ ಬಂಗಾರದ ಪೆನ್ನು ಬಹುಮಾನ ಅಂತ ಕೊಟ್ಟಿದ್ರು. ಅವ ಕರ್ಲಿಕ್ಕೆ ಬಂದ, ಅವ ಕಿವಿಯಲ್ಲಿ ಪೆನ್ ಇಟ್ಕೊಂಡು ಬಂದಿದ್ದ. ಬಂದು ನಮ್ಮ ಪೇಶ್ವೆ ಸಾಹೇಬರು ಕರೀತಾರೆ ಬರ್ರಿ. ದಾಸರಂದ್ರೆ ನಾ ಬರ್ತೀನಿ, ಆದ್ರೆ ನಿನ್ನ ಕಿವಿಯೊಳಗೆ ಇಟ್ಟೆ ಇಲ್ಲ, ಅದು ಏನು ಅಂತ ಕೇಳಿದ್ರು. ಇದು ಬಂಗಾರದ ಪೆನ್ನು, ನನ್ನಷ್ಟು ವೇಗವಾಗಿ ಬರೆಯೋರು ಈ ಪ್ರಪಂಚದೊಳಗೆ ಯಾರೂ ಇಲ್ಲ ಅಂತ ನನಗೆ ಕೊಟ್ಟಾರ ಅಂಥೇಳಿ ಸುಮ್ಮನೆ ಕೂಡಲಿಲ್ಲ ಅವ. ನೀವು ಒಂದು ಹಾಡಿದ್ರೆ ಹೇಳ್ರಿ, ಬರೆದು ಕೊಡ್ತೀನಿ ಅಂತಂದು. ಸಿಕ್ಕಿ ಬಾ ಅಂತ. ಬಹಳ ದಿವಸದಿಂದ ಒಂದು ಹಾಡು ನಾನು ಸ್ಮೃತಿ ಪಟಲದೆ ಓಡಾಡ್ತಾ ಇದ್ದೆ, ನಾನು ಹೇಳ್ತೀನಿ ನೀನು ಬರಿತೀಯಾ ಅಂತೇಳಿ. ಆ ದಿವಸ ಸಾವಿರಾರು ಪೇಜ್ ನಾನು ಡಿಕ್ಟೇಷನ್ ಮಾಡೋ ಒಂದು ಮೂರು ನುಡಿ ಯಾವ ಲೆಕ್ಕದಾಗ ಒಂದು ಮಿನಿಟ್ನ ಬರೆದು ಕೊಡ್ತೀನಿ ಅಂತಂದ. ಅದು ಕೂಡ ಅಂತ ಹೇಳಿ ಅವಾಗ ಹೇಳಿದ್ರು. ಬಹುಶಃ ಆ ಚಲನಚಿತ್ರ ನೋಡಿದವ್ರಿಗೆ ಕಲ್ಪನಾ ಬರ್ತದೆ. ಆ ಸಂದರ್ಭದಲ್ಲಿ ಒಂದು ಪ್ರಾಸಬದ್ಧವಾದಂಥ ಹಾಡನ್ನು ಪ್ರಸ್ತುತ ಮಾಡಿದ್ರು. ಅಂದ್ರೆ ಹೇಳಿದರು. ಹೆಂಗೆ ಹೇಳಿದರು ಅನ್ನೋದನ್ನು, ಯಾವ ಹಾಡು ಹೇಳಿದ್ರು ಅನ್ನೋದು ತಾವೆಲ್ಲ ಗಮನ ಇಟ್ಟು ಕೇಳಬೇಕು. ಹೇಳುವ ಆ ಆ ಬೊಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸರಮ್ಮ ಪರಮ್ಮ ಅಮ್ಮರು ಸಮೂಹ ನಿಮ್ಮಣು ಗಮ್ಮರು ನಮ್ಮ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತನಂತಾನು ಇವನೆಂಥ ಶ್ರೀಮಂತನಂತಾನು.
ಶ್ರೀಕಾಂತೆ ಕಾಂತ ಎಂಥ ಶ್ರೀಮಂತನಂತನು. ಒಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೋಹಣಿಮ್ಮಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತನಂತನು. ಇವನೆಂಥ ಶ್ರೀಮಂತನಂತನು. ಸಾಹಿತ್ಯ ಗಮನಕ್ಕೆ ಕೇಳಿ. ಅಂಗರು ಹೆಂಗಳ ಅಂದನಂತಗಡ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಶಿಂಗರದಂಗುಟ ಸಂಗದ ಜಗದ ಅಘಂಗಳ ಅಘಂಗಳ ಹಿಂಗಿ ಪಳಾಂಗ ಪನ್ನಗ ಪನ್ನ ಶಗನ್ನ ಮಹೋನ್ನತ ಪನ್ನಗ ವರಮ ಹನ್ನರ ತುನ್ನ ಭವಾನ್ನ ಸುಖೋನ್ನ ತದನ್ನಗರ ನಿಜ ನಿನ್ನೆದುರಿನ್ಯಾರಿನ್ನೊಡೆಯನ್ನೇ ಎಂತ ಶ್ರೀಮಂತನಂತನು. ಇವನೆಂಥ ಶ್ರೀಮಂತನಂತನು. ಬಲ್ಲ ಕೈವಲ್ಯಜ್ಞರಲ್ಲ ಬಸುಲ್ಲ ಬಬಲ್ಲಿದ ಖುಲ್ಲರ ತಲ್ಲಣನಲ್ಲದೆ ಹುಲ್ಲದ ನಲ್ಲೊಳ ಬಲ್ಲ ನೀನಲ್ಲದೆ ಸಲ್ಲದು ಸಲ್ಲ ನೀನಿಲ್ಲದಿನಿಲ್ಲ. ಬಲ್ಲ ಕೈವಲ್ಯಜ್ಞರಲ್ಲ ಬಸುಲ್ಲ ಬಬಲ್ಲಿದ ಖುಲ್ಲರ ತಲ್ಲಣನಲ್ಲದೆ ಹುಲ್ಲದ ನಲ್ಲೊಳ ಬಲ್ಲ ನೀನಲ್ಲದೆ ಸಲ್ಲದು ಸೊಲ್ಲ ನೀನಿಲ್ಲದಿನಿಲ್ಲ ಎಂತ ಶ್ರೀಮಂತನಂತನು. ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ಸೃದೊಂಬೆಲಿ ನಿಂಬಿಟ್ಟು ಕೊಂಬ ಕೃಪಾಂಬುದೇ. ಅಂಬರ ದುಂಬಿಗೆ ತುಂಬೆ ವಿಶ್ವಂಬ ಸೃದೊಂಬೆಲಿ ನಿಂಬಿಟ್ಟು ಕೊಂಬ ಕೃಪಾಂಬುದೆ ದಿಂಬ ಕದಂಬಕ ಬಿಂಬ ಪ್ರಸನ್ನಂಕಟ. ಆ ದಿಂಬಕ ದಂಬಕ ದಿಂಬ ಪ್ರಸನ್ನಂಕಟ ನಂಬಿದರ್ಗಿಂಬಿವ ನಿಂಬ ಕುಟುಂಬಿಯಂತ ಶ್ರೀಮಂತನಂತನು. ಶ್ರೀಕಾಂತೆ ಕಾಂತ ಎಂತ ಶ್ರೀಮಂತನಂತನು. ಒಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೂಹ ನಿಮ್ಮಣ್ಣು ಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಶ್ರೀಮಂತನಂತಾನೋ ಶ್ರೀಕಾಂತೆ ಕಾಂತ, ಎಂಥ ಶ್ರೀಮಂತನಂತಾನೋ, ಎಂಥ ಶ್ರೀಮಂತನಂತಾನೋ, ಎಂಥ ಶ್ರೀಮಂತನಂತಾನೋ. ಹಿಂಗೆ ಹಾಡಿದ್ರೆ ಏನು ಬರಿಬೇಕು? ಅವನು ಹುಚ್ಚ ಹಿಡಿದು ಹೋಗ್ತಾನ. ಆ ಬಂಗಾರದ ಪೆನ್ ಅವ್ರಿಗೆ ಕೊಟ್ಟು ನಮಸ್ಕಾರ ಮಾಡಿ ಇನ್ನೊಮ್ಮೆ ನಿಮ್ದಕ್ಕೆ ತಲೆನ ಹಾಕೋದಿಲ್ಲ ಅಂತ ಹೋದ. ಅವತ್ತು ಹೋದ, ಇವತ್ತಿನವರೆಗೂ ಬಂದಿಲ್ಲ. ಈ ಅನೇಕ ದಾಸರು, ಹರೇ ಹರಿದಾಸರು ಜಗತ್ತಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಭಕ್ತಿಗೆ ಜಾತಿ ಅನ್ನೋದೇ ಇಲ್ಲ. ಅದಕ್ಕೆ ಉದಾಹರಣೆನೇ ಕನಕದಾಸರು.